ಹಲೋ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಬಗ್ಗೆ ತಿಳಿದುಕೊಳ್ಳೋಣ. ಸಂಗೊಳ್ಳಿ ರಾಯಣ್ಣ ಆಗಸ್ಟ್ ಹದಿನೈದು ಸಾವಿರದ ಏಳುನೂರ ತೊಂಬತ್ತೆಂಟರಲ್ಲಿ ಜನಿಸಿದರು. ಒಬ್ಬ ಭಾರತೀಯ ಸೇನಾ ನಾಯಕ. ಬೆಳಗಾವಿ ಜಿಲ್ಲೆಯ ಸಂಗೊಳ್ಳಿ ಎಂಬಲ್ಲಿ ಜನಿಸಿದರು. ಅವರ ತಂದೆ ಭರ್ಮಪ್ಪ ರೋಗಣ್ಣವರ್, ಅವರ ತಾಯಿ ಕೆಂಚವ್ವ. ಹತ್ತೊಂಬತ್ತನೇ ಶತಮಾನದ ಆರಂಭದಲ್ಲಿ ಬ್ರಿಟಿಷರು ರಾಜಪ್ರಭುತ್ವದ ರಾಜ ಎಂದು ಕರೆಯುತ್ತಿದ್ದ ಕಿತ್ತೂರು ಚೆನ್ನಮ್ಮನ ಆಳ್ವಿಕೆಯಲ್ಲಿ ಕಿತ್ತೂರಿನ ಸೈನ್ಯದಲ್ಲಿ ಹಿರಿಯ ಕಮಾಂಡರ್ ಆಗಿ ಸೇವೆ ಸಲ್ಲಿಸಿದ. ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರಲ್ಲಿ ಚೆನ್ನಮ್ಮನ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಇಐಸಿ ವಿರುದ್ಧ ವಿಫಲ ದಂಗೆಯನ್ನು ನಡೆಸಿದ್ದ ನಂತರ ರಾಯಣ್ಣ ಭಾರತದಲ್ಲಿ ಕಂಪನಿ ಆಡಳಿತವನ್ನು ವಿರೋಧಿಸುತ್ತಲೇ ಇದ್ದರು. ಇಐಸಿ ಅಧಿಕಾರದ ವಿರುದ್ಧ ಮತ್ತೊಂದು ದಂಗೆಯನ್ನು ಮುನ್ನಡೆಸಿದ. ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರ ದಂಗೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ಶಿಕ್ಷೆಯಾಗಿ ಈಸ್ಟ್ ಇಂಡಿಯಾ ಕಂಪನಿಯ ತನ್ನ ಬಹುಪಾಲು ಭೂಮಿಯನ್ನು ವಶಪಡಿಸಿಕೊಂಡಿದ್ದರಿಂದ ಮತ್ತು ಉಳಿದ ಭೂಮಿಗೆ ಭಾರೀ ತೆರಿಗೆ ವಿಧಿಸಿದ್ದರಿಂದ ಕೋಪಗೊಂಡ ರಾಯಣ್ಣ ಚೆನ್ನಮ್ಮನ ಮಗ ಶಿವಲಿಂಗಪ್ಪನನ್ನು ಕಿತ್ತೂರಿನ ಹೊಸ ಆಡಳಿತಗಾರನಾಗಿ ಪ್ರತಿಷ್ಠಾಪಿಸಲು ಯೋಚಿಸುತ್ತಾ ಇದ್ದರು. ಈ ಪ್ರದೇಶದಲ್ಲಿ ಬ್ರಿಟಿಷ್ ಪ್ರಾಬಲ್ಯವನ್ನು ವಿರೋಧಿಸುವುದನ್ನು ಮುಂದುವರಿಸಿದನು. ಏಪ್ರಿಲ್ ಸಾವಿರದ ಎಂಟುನೂರ ಮೂವತ್ತರಲ್ಲಿ ರಾಯಣ್ಣನು ಶಿವಲಿಂಗಪ್ಪನ ಜೊತೆಗೆ ಬ್ರಿಟಿಷ್ ಸೆರೆಹಿಡಿದರು. ನ್ಯಾಯಾಲಯದ ವಿಚಾರಣೆ ನಡೆಸಿ ಮರಣದಂಡನೆ ವಿಧಿಸಲಾಯಿತು. ಜನವರಿ ಇಪ್ಪತ್ತಾರು ಸಾವಿರದ ಎಂಟುನೂರ ಮೂವತ್ತೊಂದರಂದು ಮೂವತ್ತ್ಮೂರನೇ ವಯಸ್ಸಿನಲ್ಲಿ ಅವರನ್ನು ನಂದಗಡ ಗ್ರಾಮದ ಬಳಿಯ ಆಲದ ಮರ ಬ್ರಿಟಿಷ್ ಅಧಿಕಾರಿಗಳು ನೇಣು ಹಾಕುವ ಮೂಲಕ ಗಲ್ಲಿಗೇರಿಸಲಾಯಿತು. ಅವರ ಮರಣದ ನಂತರ ಅವರನ್ನು ನಂದಗಡ ಬಳಿಯ ಸಮಾಧಿ ಮಾಡಲಾಯಿತು. ರಾಯಣ್ಣನ ಆಪ್ತ ಸಹಚರರಾದ ಸಂಗೊಳ್ಳಿ ಬಿಚ್ಚುಗತ್ತಿ ಚನ್ನಬಸಪ್ಪ ಅವರು ಅವರ ಸಮಾಧಿ ಮೇಲೆ ಆಲದ ಸಸಿಯನ್ನು ನೆಟ್ಟರು. ಅದು ಇಂದಿಗೂ ಅಲ್ಲಿಯೇ ಉಳಿದಿದೆ. ಅವರ ಸಮಾಧಿ ಬಳಿ ಒಂದು ಸ್ತಂಭವನ್ನು ಸಹ ಸ್ಥಾಪಿಸಲಾಯಿತು. ಕರ್ನಾಟಕ ಸರ್ಕಾರವು ಒಂದು ಶಾಲೆ, ಒಂದು ಶಿಲಾ ಉದ್ಯಾನವನ ಮತ್ತು ಒಂದು ವಸ್ತು ಸಂಗ್ರಹಾಲಯಕ್ಕೆ ರಾಯಣ್ಣನ ಹೆಸರಿಟ್ಟಿದ್ದಾರೆ. ರಾಯಣ್ಣನ ಜೀವನವು ಕನ್ನಡ ಭಾಷೆಯ ಚಲನಚಿತ್ರಗಳಾದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸಾವಿರದ ಒಂಬೈನೂರ ಅರವತ್ತೇಳರ ಮತ್ತು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಎರಡು ಸಾವಿರದ ಹನ್ನೆರಡರ ವಿಶೇಷವಾಯಿತು. ಇಷ್ಟು ಆಗಿತ್ತು ಸ್ನೇಹಿತರೆ ಒಂದು ರಾಯಣ್ಣನ ಜೀವನ ಚರಿತ್ರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.